ಎಲ್ಲರಿಗೂ ನಮಸ್ಕಾರ. Kirana Saraswathi YouTube ಚಾನಲ್ಗೆ ನಿಮಗೆ ಆತ್ಮೀಯವಾದ ಸ್ವಾಗತ. ಈ ಗಿಡವನ್ನು ಕಳೆಗಿಡ ಅಂತ ಕಡೆಗಣಿಸಬೇಡಿ. ಈ ಗಿಡದಿಂದ ಹಲವಾರು ಪ್ರಯೋಜನಗಳಿವೆ. ಈ ಎಲೆಗಳು ನೋಡಿ, ಆಕರ್ಷಕವಾಗಿದೆ ಮತ್ತು ಎಷ್ಟು ಮೃದುವಾಗಿದೆ. ಅದು ಅಲ್ಲದೆ ಇದು ಎಷ್ಟು ಪರಿಮಳ ಕೂಡ ಇದೆ ನೋಡಿ. ದಿನಕ್ಕೊಂದು ತಂಬಳಿ ರೆಸಿಪಿಯಲ್ಲಿ ನಾನಿವತ್ತು ಈ ಎಲೆಯನ್ನು ಉಪಯೋಗಿಸಿಕೊಂಡು ಒಂದು ತಂಬಳಿ ಮಾಡುವ ಅಂತ ಇದ್ದೇನೆ. ನೋಡಿ ಎಷ್ಟು ಚಿಕ್ಕ ಚಿಕ್ಕ ಎಲೆ ಅಂತ ಇದು. ಈ ಎಲೆ ಯಾವುದು ಅಂತ ಗೊತ್ತಾ? ಈ ಗಿಡದ ಪರಿಚಯ ನಿಮಗಿದೆಯಾ? ಇದಕ್ಕೆ ನಾವು ನೆರುಗಳ ಅಂತ ಕರಿತೇವೆ. ಇದಕ್ಕೆ ತುಂಬ ಹೆಸರಿದೆ. ನರ್ವಲ ಅಂತ ಕೂಡ ಕರೀತಾರೆ. ಇನ್ನು ಸಂಸ್ಕೃತದಲ್ಲಿ ಅಗ್ನಿಮಂತ ಅಂತ ಕೂಡ ಕರೀತಾರೆ. ನಿಮ್ಮ ಮನೆಯಲ್ಲಿ ಈ ಗಿಡ ಇದೆಯಾ? ಈ ಗಿಡಕ್ಕೆ ನೀವು ಏನು ಅಂತ ಕರಿತೀರಿ ಅಂತ ಕಮೆಂಟ್ ಮಾಡಿ ಆಯಿತಾ. ಈ ಸೊಪ್ಪನ್ನು ಆಯುರ್ವೇದ ಔಷಧಿಯಾಗಿಯೂ ಬಳಸಲಾಗ್ತದೆ, ಮನೆಮದ್ದಾಗಿಯೂ ನಾವು ಉಪಯೋಗಿಸ್ತೇವೆ. ಇನ್ನು ಇದರಿಂದ ನಾವು ವಿವಿಧ ಅಡುಗೆಗಳನ್ನು ಕೂಡ ಮಾಡ್ಬೋದು. ಇದರಿಂದ ಸಾಂಬಾರು ಮಾಡ್ತೇವೆ, ಚಟ್ನಿ ಹುಡಿ ಮಾಡ್ತೇವೆ, ತಂಬಳಿ ತಯಾರಿಸ್ತೇವೆ, ಮತ್ತು ಹೀಗೆ ಸಾರು ಮಾಡ್ತೇವೆ. ಹೀಗೆ ಹಲವು ರೀತಿಯ ಅಡುಗೆಗಳನ್ನು ಕೂಡ ಮಾಡ್ಬೋದು. ಇದು ಹೀಗೆ ಚಿಕ್ಕ ಗಿಡ ಅಲ್ಲ, ಮರ ಆಗಿ ಕೂಡ ಬೆಳೀತದೆ ದೊಡ್ಡಕ್ಕೆ. ಇನ್ನಿದು ಅಜೀರ್ಣ ಮತ್ತು ವಾಂತಿ ಸಮಸ್ಯೆಗೆ ಇದು ರಾಮಬಾಣ ಅಂತವೇ ಹೇಳ್ಬೋದು ಇದನ್ನು. ಇದರ ಔಷಧೀಯ ಗುಣಗಳನ್ನು ನಾನು ಈಗಾಗಲೇ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ದೇನೆ. ಅದರ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೇನೆ. ಇನ್ನು ಈ ತಂಬಳಿ ಮಾಡಲಿಕ್ಕೆ ನಾವು ಆ ಸೊಪ್ಪನ್ನೆಲ್ಲ ಕೊಯ್ದಾಯ್ತಲ್ಲ, ಅದನ್ನು ಚಂದ ತೊಳೆದು ಅದರಲ್ಲಿ ಹುಳ ಏನಾದರೂ ಇದೆಯಾ ಅಂತ, ಚಿಕ್ಕ ಚಿಕ್ಕ ಹುಳಗಳೆಲ್ಲ ಇರ್ತದಲ್ಲ, ಅದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಳ್ಬೇಕು. ಇಷ್ಟು ಒಂದು ಹಿಡಿಯಷ್ಟು ಸೊಪ್ಪು ಸಾಕು ಇದಕ್ಕೆ, ಜಾಸ್ತಿ ಬೇಡ. ಅಷ್ಟು ಹಾಕಿದರೆ ಒಳ್ಳೆ ಪರಿಮಳ ಬರ್ತದೆ ತಂಬಳಿ. ಹೀಗೆ ಕ್ಲೀನಾಗಿ ತೊಳೆದು ನಂತರ ನಾವು ಒಂದು ಪ್ಯಾನನ್ನು ಬಿಸಿಗಿಟ್ಟು ಅದಕ್ಕೆ ಸ್ವಲ್ಪ ತುಪ್ಪ ಹಾಕಿ ಅದಕ್ಕೆ ಜೀರಿಗೆ 1 ಟೀ ಸ್ಪೂನ್ ಜೀರಿಗೆ ಸಾಕು, ಮತ್ತೊಂದು 8ರಿಂದ 10 ಕಾಳು ಮೆಣಸು, ಅದನ್ನು ಹೀಗೆ ಹುರಿಬೇಕು. ನಂತರ ಇದಕ್ಕೆ ನಾವು ಆಗ ತೊಳೆದಿಟ್ಟಿದ್ದೇವಲ್ಲ ನೆರುಗಳ ಸೊಪ್ಪು, ಅದನ್ನು ಹಾಕಬೇಕು. ಸಾಮಾನ್ಯ 1 ನಿಮಿಷ ಹುರಿದರೆ ಸಾಕು. ಇದು ಚಂದ ಪರಿಮಳ ಬರ್ತದೆ. ಆಗುವ ಪರಿಮಳ ಬರುವಾಗ ಗ್ಯಾಸ್ ಆಫ್ ಮಾಡಿದರೆ ಸಾಕು. ನೋಡಿ, ಇಷ್ಟಾದರೆ ಸಾಕು. ಗ್ಯಾಸ್ ಆಫ್ ಮಾಡುವ. ಇನ್ನು ಈ ತಂಬಳಿ ತಯಾರಿಸಲಿಕ್ಕೆ ನಮಗೆ ಸ್ವಲ್ಪ ತೆಂಗಿನಕಾಯಿ ಬೇಕು. ತೆಂಗಿನಕಾಯಿ ತುರಿ ಮತ್ತು ನಾವಾಗ ಹುರಿದಿಟ್ಟಿದ್ದೇವಲ್ಲ ಜೀರಿಗೆ, ಕಾಳು ಮೆಣಸು ಮತ್ತು ನೆರುಗಳ ಅದು. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟು ಹಾಕಿ ಇದನ್ನು ಚೆನ್ನಾಗಿ ನೈಸಾಗಿ ಕಡಿದುಕೊಳ್ಬೇಕು. ಕಡ್ದೆಲ್ಲ ಆದ ನಂತರ ಅದನ್ನೊಂದು ಪಾತ್ರಕ್ಕೆ ತೆಗಿಬೇಕು. ಮತ್ತು ಇದಕ್ಕೆ ನಾವು ಮಜ್ಜಿಗೆಯನ್ನು ಸೇರಿಸಬೇಕು. ನಮಗೆ ಎಷ್ಟು ಹದ ಬೇಕೋ ಅಷ್ಟು, ಎಷ್ಟು ತೆಳ್ಳಗೆ. ತಂಬಳಿ ತುಂಬ ದಪ್ಪ ಇದ್ದರೆ ಅಷ್ಟು ಒಳ್ಳೆಯದಾಗೋದಿಲ್ಲ, ಸ್ವಲ್ಪ ತೆಳ್ಳಗೆ ಬೇಕು. ಮಜ್ಜಿಗೆಯನ್ನು ಸೇರಿಸಿ ಚೆನ್ನಾಗಿ ಕರಡಿಸಬೇಕು. ಇನ್ನು ಇದಕ್ಕೆ ಒಂದು ತುಪ್ಪದಲ್ಲಿ ಹುರಿದ ಒಗ್ಗರಣೆ ಕೊಟ್ಟರೆ ತಂಬಳಿ ಸವಿಯಲು ಸಿದ್ಧ. ಆರೋಗ್ಯಕರವಾದ ನೆರುಗಳ ಸೊಪ್ಪಿನ ತಂಬಳಿ ರೆಡಿ. ನೀವು ಒಮ್ಮೆ ಟೇಸ್ಟ್ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.
ಈ ವಿಡಿಯೋ ಇಷ್ಟ ಆದರೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಎಂದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಂಬಲ ನೀಡಿ. ಧನ್ಯವಾದಗಳು.